ಎಸ್ಪೆಷಲಿ ಗಾಯದ ಗುರುತು ಸಂಖ್ಯೆ 1, ನೀವು ಅಲೋ ಮಾಡಿದ್ರೆ 11, ಅದನ್ನ ನನ್ನ ಹತ್ರ ಮಹಾಬಲ್ ಶೆಟ್ಟರ ರಿಪೋರ್ಟ್ ಇದೆ. ಇದರಲ್ಲಿ ಅವರು ಬಹಳ ಸ್ಪೆಸಿಫಿಕ್ ಆಗಿ ಗುರುತು ಮಾಡಿ ಕೂಡ ತೋರಿಸಿದ್ದಾರೆ. ಪಾಯಿಂಟ್ ನಂಬರ್ 11, ಇಂಜುರಿ ನಂಬರ್ 11 ಅಂತ ಹೇಳಿ ಗುರುತು ಮಾಡ್ತಾರೆ. ಬಟ್ ಇದ್ರ ಬಗ್ಗೆ ಹಿಯರಿಂಗ್ ಟೈಮಲ್ಲಿ ಅಥವಾ ಕ್ರಾಸ್ ಎಕ್ಸಾಮಿನೇಷನ್ ಟೈಮಲ್ಲಿ ಹೆಚ್ಚಿಗೆ ಉಲ್ಲೇಖ ಯಾಕಾಗ್ಲಿಲ್ಲ?
ನಂಗೆ ಗೊತ್ತು.
ಅನೇಕರು ಹೇಳ್ತಾರೆ ಇದೆಲ್ಲವೂ ಕೂಡ ಆತನ ದೇಹದ ಮೇಲೆ ಇದ್ದಿದ್ದೆಲ್ಲವೂ ಕೂಡ ನಂತರದಲ್ಲಿ ಜನ ಸೇರಿ ಹಲ್ಲೆ ಮಾಡಿದ್ದು. ಈ ಇಂಜುರಿ ನಂಬರ್ 11ರ ಬಗ್ಗೆ ಯಾಕೆ ಹೆಚ್ಚಿಗೆ ಚರ್ಚೆ ಆಗ್ಲಿಲ್ಲ ಅಂತ ಹೇಳಿ.
ಹೌದು ಮೇಡಮ್, ಹೇಳ್ತೀನಿ, ನಾನು ಹೇಳ್ತೇನೆ. As according to my remembrance, that is on his private part.
ಹೌದು, ಇಂಜುರಿ ನಂಬರ್ 11.
ಕೇಳಿ, ಈಗ ಅಲ್ಲಿ ಇದು ಇಂಜುರಿ ಫಸ್ಟಿಗೆ ಏನಾಗುತ್ತೆ ಅಂತ ಹೇಳಿದರೆ, ದಟ್ ಅಕ್ಯೂಸ್ಡನ್ನು ಅರೆಸ್ಟ್ ಮಾಡಿ ಸಬ್ ಇನ್ಸ್ಪೆಕ್ಟರ್ ಯೋಗೀಶ್ ಅವ್ರ ಹತ್ರ ಪ್ರೊಡ್ಯೂಸ್ ಮಾಡ್ತಾರೆ. ದಟ್ ಅವನು ಡೆಡ್ ಬಾಡಿ ಇನ್ವೆಸ್ಟಿಗೇಷನ್ ಎಲ್ಲ ಅವನು ಮಾಡಿರ್ತಾನೆ ವಿಕ್ಟಿಮ್ದು.
ಹ್ಮ್
ಅಕ್ಯೂಸ್ಡನ್ನು ಹ್ಯಾಂಡ್ ಓವರ್ ಮಾಡಿದಾಗ ರಾತ್ರಿ ಪೊಲಿಟಿಷನ್ಗೆ ಹ್ಯಾಂಡ್ ಓವರ್ ಮಾಡೋದವರು. ಹ್ಯಾಂಡ್ ಓವರ್ ಮಾಡಿದಾಗ ಇವನು ಕ್ವಶನ್ ಮಾಡ್ತಾನೆ. ನೆಕ್ಸ್ಟ್ ಡೇ ಬೆಳಿಗ್ಗೆ ಡಾಕ್ಟರ್ ಆಡಮ್ ಅವ್ರ ಹತ್ರ ಇದಕ್ಕೆ ಕಳಿಸ್ಕೊಡ್ತಾನೆ, ಯಾವುದಕ್ಕೆ ಅಕ್ಯೂಸ್ಡ್ ಎಕ್ಸಾಮಿನೇಷನ್ಗೆ ಕಳಿಸ್ಕೊಡ್ತಾನೆ. ಪ್ರಾಬಲಿ ರೇಪ್ ಕೇಸಲ್ಲಿ ಕಳಿಸೇ ಕಳಿಸ್ತೇವೆ, ಅದಕ್ಕೆ ಪೂರಕವಾದ ಎವಿಡೆನ್ಸ್ ಏನಾದ್ರು ಡಾಕ್ಟ್ರ್ ಕೊಡ್ತಾರಂತ. ಮೈ ಮೇಲಿದ್ದ ಬಾಡಿ ಇಂಜುರೀಸನ್ನು ಅವ್ರು ನೋಟ್ ಮಾಡಿ ಕೊಟ್ಟಿರ್ತಾರೆ. ಡಾಕ್ಟರ್ ಆಡಮ್ ಹತ್ರ ಹೋದಾಗ ನಿಮ್ಮ ಹತ್ರ ಸರ್ಟಿಫಿಕೇಟಲ್ಲಿ ಇರ್ಬೇಕು ನೋಡಿ, that injury number 11 has not cited.
ಹ್ಮ್.
ಅವರು very flying type of application.